ಈ ಎಲ್ಲ ಪ್ಲಾನಿಂಗು, ಡಿಸ್ಕಷನ್ ಏನೇ ಮಾಡಿದ್ರು ಕೂಡ ಅದನ್ನ ತೆರೆ ಮೇಲೆ ನಾವು ನೋಡೋದಕ್ಕೆ ಸಾಧ್ಯ ಮಾಡಿಕೊಟ್ಟಿದ್ದು ಚಿತ್ರದ ಛಾಯಾಗ್ರಾಹಕರಾದಂಥ ಸತ್ಯ ಹೆಗ್ಡೆ ಸರ್ ಅವರು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಬಹುಶಃ ಟೀಸರ್ ನೋಡಿ ಈ ಲೋಕಕ್ಕೆ ಒಂದ್ಸಲ ಬರಬೇಕು, ಆ ಫಾರ್ಟಿ ಫೈವ್ ಲೋಕದಿಂದ ಒಂದು ಫಾರ್ಟಿ ಫೈವ್ ಸೆಕೆಂಡ್ಸ್ ಆದ್ರೂ ಬೇಕು ವಾಪಸ್ ಬರೋದಕ್ಕೆ, ಆ ಥರ ಇತ್ತು. ಸೊ ನಾನು ಫಸ್ಟ್ ಸತ್ಯ ಹೆಗ್ಡೆ ಸರ್ ಇಂದ ಮಾತುಕತೆ ಶುರು ಮಾಡ್ತೀನಿ ಸರ್. ಹೌದು, ಫಸ್ಟ್ ಪ್ರಶ್ನೆ ನಿಮ್ಗೇನೆ. ಕಾರಣ, ನಾನು ಇಷ್ಟು ದಿನ ಒಂದು ಪೋಸ್ಟರ್ ಅಬ್ಸರ್ವ್ ಮಾಡ್ತಾ ಇದ್ದೆ. ಎಲ್ಲಾ ಸಿನಿಮಾ ಪೋಸ್ಟರ್ಗಳಲ್ಲಿ ಒಂದು ಗ್ರೇ ಟೋನ್, ಬ್ಲೂ ಟೋನ್, ಈ ತರದ್ ಒಂದು ಟೋನ್, ಒಂದು ಶೇಡ್ ಕಾಣಿಸ್ತಾ ಇರುತ್ತೆ. ಇದ್ರಲ್ಲಿ ಮಾತ್ರ ಒಂದು ಮೂರು ಟೋನ್ ಅಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿದ್ರೆ ಶಿವಣ್ಣ ಕಡೆ ನೋಡಿದ್ರೆ ಯೆಲ್ಲೋ, raj b shetty sir ಕಡೆ ನೋಡಿದ್ರೆ ಒಂಥರ ಆರೆಂಜಿಶ್, ಅಂಡ್ ಉಪ್ಪಿ ಸರ್ ಕಡೆ ನೋಡಿದಾಗ ರೆಡ್. ಒಂದು ಟೀಸರ್ ನೋಡಿದಾಗ ಸಿನಿಮಾದಲ್ಲೂ ಅದೇ ಟೋನ್ ಕ್ಯಾರಿ ಆಗಿರೋ ತರ ಒಂದು ಫೀಲ್ ಬರ್ತಾ ಇದೆ. ಏನಿದ್ರೆ ಹಿಂದಿನ ರಹಸ್ಯ, ಏ-, ಏನಿದ್ರೆ ಮ್ಯಾಜಿಕಲ್ ಅರ್ಥ?
ಆ, ಕತೆ ಕೇಳ್ದಾಗಿಂದ ಒಂದು ಒಂದು ಕಲರ್ ಪ್ಯಾಲೆಟ್ ಮಾಡೋಣ ಅಂತ ಅನ್ಕೊಂಡಿದ್ವಿ ಆ, ಹೇಳ್ದಾಗಿಂದ. ಸೊ ಅದ್ರ ಮೇಲೆ ವರ್ಕ್ ಮಾಡ್ತಾ ಮಾಡ್ತಾ ಆ, ಮೂರ್ ಜನ, ಆ, ಈಗ ನೀವು ಹೇಳ್ದಂಗೆ ಹಾರ್ಟು, ಬ್ರೇನು, ಸೋಲು ಇದ್ದಾಗ ಅದನ್ನ ಹೆಂಗೆ ಪ್ರೆಸೆಂಟ್ ಮಾಡ್ಬೋದು ಕಲರ್ ಅಲ್ಲಿ ಅಂದಾಗ ಆ, ಒಂದು ಪ್ಲಾನ್ ಮಾಡ್ಕೊಂಡು ಅದನ್ನ ಮಾಡಿದೀವಿ. ಇಡೀ ಸಿನಿಮಾ ನೋಡಿದಾಗ ಅದು ಅದು ಕಥೆಯಾಗಿ ಬರುತ್ತೆ ಅದು ಅಂತ ಹೇಳ್ಬೋದು.
ಅಂದ್ರೆ ವಿಜುವಲಿ ಕೂಡ ಒಂದು ಆ ಕಲರ್ ಪ್ಯಾಲೆಟ್ ಅಲ್ಲೂ ಕತೆ ಹೇಳೋ ಪ್ರಯತ್ನ ಅಂತ.
ಪ್ರಯತ್ನ ಮಾಡಿದ್ವಿ.
ವಾವ್ ಸರ್. ಸತ್ಯ ಹೆಗ್ಡೆ ಸರ್ ಸಿನಿಮಾಟೋಗ್ರಫಿ ಬಗ್ಗೆ ಮಾತೇ ಇಲ್ಲ. ಪ್ರತಿ ಬಾರಿ ಒಂದ ವಿಜುವಲ್ಸ್ ನೋಡೋಕೆ ಖುಷಿ ಆಗುತ್ತೆ, ಕಣ್ಣುಗಳಿಗೆ ಹಬ್ಬ. ಸೊ I am sure ಈ ಸಿನಿಮಾದಲ್ಲೂ ಕೂಡ ನಿಮ್ಮ ಮ್ಯಾಜಿಕಲ್ ಟಚ್ ಇದ್ದೇ ಇರುತ್ತೆ ಅಂತ. Thank you so much sir. ಇನ್ನೇನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಆ, ಅದೇ ನಾನು ಏನ್ ಅನ್ಬೇಕಂದಿದ್ದನ್ನೆಲ್ಲ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಮ್ಯಾಜಿಕಲ್ ಕಂಪೋಸರ್ ಇವಾಗ ಮ್ಯಾಜಿಕಲ್ ಡೈರೆಕ್ಟ್ರು, ಸೊ ಎಂ ಡಿ ಆಗಿ ಪ್ರಮೋಷನ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದು ಬರೀ ವಿಜುವಲ್ಸ್ ಅಲ್ಲೇ ಗೊತ್ತಾಗ್ತದೆ. ಅಂದ್ರೆ ಈಗ ಬಂದಿರೋ ಇದರಲ್ಲಿ ಫಾರ್ಟಿ ಫೈವ್ಗೆ ಇದ್ರಲ್ಲಿ ಒಂದ್ ಚೂರಾದ್ರೂ ಜಲಕ್ಕಲ್ಲಿ ಏನಾದ್ರು ನಿಮ್ ಕ್ಲೂ ಸಿಕ್ಕಿದೆ ಅಂತ ಕೇಳಕ್ ನಂಗೆ ಇಷ್ಟ. ಯಾರಾದ್ರೂ ಹೇಳ್ಬೋದಾ? ಏನು ಅಂದ್ರೆ ಇಷ್ಟ ದಿನ ಎಲ್ರು ಕೇಳೋರು ಏನ್ forty five forty five forty five ಅಂತೇಳಿ. ಇಷ್ಟ ದಿನಕ್ಕೆ ಒಂದು ಆನ್ಸರ್ ಕೊಟ್ಟಿರೋದು. ಸೊ ಯಾರಿಗ್ಯಾರೋ ಕ್ಲೂ ಸಿಕ್ಕಿದೆ ಅಂತ ಕೇಳ್ತೀನಿ ಅಷ್ಟೇ. ಹೌದಾ?
ಸಿಕ್ಕಿದ್ಯಾ? ಓಕೆ, ಕ್ಯೂ ಅಂಡ್ ಎ ಟೈಮಲ್ಲಿ we will discuss that. Okay,
ಅದಲ್ಲದೆ ಇದಕ್ಕೆ ಮೇನು ಡೈರೆಕ್ಟರ್ ವಿಜುವಲ್ಸ್, ಇದು ವಿಷನ್ ಮತ್ತೆ ಪ್ರೊಡ್ಯೂಸರ್ ಫ್ಯಾಷನ್ ತುಂಬಾನೇ ಅದ್ರ ಮೇಲೆ ಇರೋದ್ರಿಂದ ಈ ರಿಸಲ್ಟ್ ಕೊಡಕ್ಕಾಯ್ತು. ಇಷ್ಟಪಡ್ತೀನಿ.
so sweet. ಅವ್ರು ಆಕ್ಚುಲಿ ಮಾತು ಕಮ್ಮಿ ಅಲ್ವಾ, ಎಲ್ರಿಗೂ ಗೊತ್ತು. ಹಾಗಾಗಿ ಅವರೇ ಕ್ವೆಶ್ಚನ್ ಹಾಕ್ಬಿಟ್ರು, ನಾನು ಮಾತಾಡೋ ಬದಲು ಕ್ವೆಶ್ಚನ್ ಕೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಅಂತ. ಬಟ್ ಸರ್, ಮಾತುಗಳು ಕಮ್ಮಿ ಆದ್ರೂ ಕ್ಯಾಮ್ರಾದಲ್ಲಿ ನಿಮ್ಮ ವಿಜುವಲ್ಸ್, ನೀವು ಕತೆನ ಹೇಳೋ ರೀತಿ ಅದು ಬೊಂಬಾಟ್. ಅದಕ್ಕಿಂತ ಹೆಚ್ಚು ಸಿನಿಮಾ ಲವರ್ಸ್ ಆಗಿ ನಮ್ಗೆ ಇನ್ನೇನ್ ಬೇಕು ಅಂತ ಹೇಳ್ತಾ thank you once again Satya Hegde ಸರ್ಗೆ.